ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಮ್ಮ ಟೆಸ್ಟ್ ಸೀರೀಸಿನ ಒಬ್ಬರು ವಿದ್ಯಾರ್ಥಿಯ ಒಂದು ಉತ್ತರವನ್ನು ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಒಂದು ಗುಡ್ ಆನ್ಸರ್ ಅಂತ ಹೇಳ್ಬೋದು. ಒಂದು ಸಾಮಾನ್ಯಕ್ಕಿಂತ ಒಂದು ಬೆಟರ್ ಆನ್ಸರ್ ಯಾವ ರೀತಿ ಇದೆ ಅಂತ ಹೇಳ್ಬೋದು. ಅದ್ರ ಜೊತೆಯಲ್ಲಿ ಇನ್ನೊಂದಿಷ್ಟು ಇದಕ್ಕೆ ಯಾವ ರೀತಿ ತಿದ್ದುಪಡಿ ಮಾಡಿದ್ರೆ ಇನ್ನೂ ಒಂದು ಗುಣಮಟ್ಟದ ಆನ್ಸರ್ ಯಾವ ರೀತಿ ಬರೀಬೋದು ಎಂಬುದು ಕೂಡ ನಾವು ಇಲ್ಲಿ ನೋಡ್ಬೋದಾಗುತ್ತೆ. ಸೊ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ, ಸುಕುಮಾರ ಸ್ವಾಮಿ ಕಥೆಯಲ್ಲಿ ಬರುವ ನಾಗಶ್ರೀ ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಹತ್ತು ಅಂಕಗಳಿಗೆ ಕೇಳಲಾಗಿದೆ. ಸೊ ನಾವು ಮೊದಲನೇದಾಗಿ ಇಲ್ಲಿ ಏನು ಅರ್ಥ ಮಾಡ್ಕೋಬೇಕಂತ ಹೇಳಿದ್ರೆ ಪ್ರಶ್ನೆಯ ಬೇಡಿಕೆ ಏನಿದೆ ಎಂಬುದು. ಸೊ ನಿರ್ದಿಷ್ಟವಾಗಿ ಪ್ರಶ್ನೆಯ ಬೇಡಿಕೆ ಇಲ್ಲಿ ಸುಕುಮಾರ ಸ್ವಾಮಿ ಕಥೆಯಲ್ಲಿ ಬರುವಂತಹ ನಾಗಶ್ರೀ ಪಾತ್ರದ ಕುರಿತು ಇದೆ. ಸೊ ಹಲವಾರು ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಪ್ರಶ್ನೆ ಕೇಳಿದಾಗ ಸುಮಾರು ಜನ ಇವನ್ ನಮ್ಮ ಟೆಸ್ಟ್ ಸೀರೀಸಲ್ಲೇ ಮುಂಚೆ ಬರಿಬೇಕಾದಾಗ ನಾಗಶ್ರೀ ಪಾತ್ರ ಕುರಿತು ಬರೀರಿ ಅಂತ ಕೇಳಿದಾಗ ವಡ್ಡಾರಾಧನೆಯ ಕೃತಿಯ ಹಿನ್ನೆಲೆಯೇ ಜಾಸ್ತಿ ಬರೀತಾರೆ. ಇವನ್ ಪೀಠಿಕೆಯಲ್ಲೂ ಸಹ, ಪೀಠಿಕೆಯಲ್ಲಿ ಕೂಡ ಏನು ಬರೀತಾರೆ ಅಂತ ಹೇಳಿದ್ರೆ ವಡ್ಡಾರಾಧನೆಯ ಕೃತಿ ಬಗ್ಗೆ ಹತ್ತೊಂಬತ್ತು ಕಥೆಗಳಿದೆ, ಅದರ ಉದ್ದೇಶ ಏನು, ಅದ್ರ ಬಗ್ಗೆ ಏನು ಅಂತ ಇಲ್ಲೇ ವಿಸ್ತಾರವಾಗಿ ಬರ್ಕೊಂಡು ಹೋಗ್ಬಿಡ್ತಾರೆ ಒಂದು ದೊಡ್ಡ ಪ್ಯಾರಾಗ್ರಾಫಲ್ಲಿ. ಸೊ ಬಟ್ ಆದರೆ ಅದು ಒಳ್ಳೆಯ ಪೀಠಿಕೆ ಆಗೋಕ್ಕೆ ಸಾಧ್ಯವಿಲ್ಲ. ಸೊ ಇವರು ಯಾವ ರೀತಿ ಪೀಠಿಕೆಯನ್ನು ಬರೆದಿದ್ದಾರೆ ಎಂಬುದು ನಾವು ನೋಡೋಣ. ಶಿವಕೋಟಾಚಾರ್ಯರ ವಿರಚಿತ ವಡ್ಡಾರಾಧನೆಯು ಗದ್ಯ ಪ್ರಕಾರದ ಹತ್ತೊಂಬತ್ತು ಕಥೆಗಳ ಗುಚ್ಛ. ಜೈನ ಧರ್ಮ ಪ್ರಸಾರವೇ ಅಂತರಳವಾಗಿದ್ದು, ಇಲ್ಲಿನ ಸುಕುಮಾರ ಸ್ವಾಮಿ ಕಥೆಯಲ್ಲಿನ ನಾಗಶ್ರೀ ಪಾತ್ರ ಜೈನ ತತ್ವಗಳನ್ನು ಎಳೆ ಎಳೆಯಾಗಿ ಬಿಚ್ಚಿ ಸುಕುಮಾರನ ಯಾತ್ರೆಗೆ ನಾಂದಿ ಹಾಡುತ್ತದೆ. ಒಂದು ನಾಲ್ಕು ಸಾಲು ಅಥವಾ ನಾಲ್ಕಕ್ಕಿಂತ ಒಂದಿಷ್ಟು ಜಾಸ್ತಿ ಇರುವಂತಹ ಸಾಲುಗಳಲ್ಲಿ ಇವರು ಪೀಠಿಕೆಯನ್ನು ರಚನೆ ಮಾಡಿದ್ದಾರೆ. ಇದು ಹತ್ತು ಅಂಕಗಳು ಇರೋದ್ರಿಂದ ನಾವು ಪೀಠಿಕೆಯನ್ನು ಇನ್ನಷ್ಟು ರೆಡ್ಯೂಸ್ ಮಾಡಬೇಕಾಗುತ್ತೆ. ಓಕೆ, ಇನ್ನಷ್ಟು ರೆಡ್ಯೂಸ್ ಮಾಡಿಬಿಟ್ಟು ಲೈಕ್ ಇನ್ನಷ್ಟು ವ್ಯಾಲ್ಯೂ ಅಡಿಷನ್ ಥರ ಅಥವಾ ಕಮ್ಮಿ ಪದಗಳಲ್ಲಿ ಇನ್ನೂ ಯಾವ ರೀತಿ ಹೇಳ್ಬೋದು ಎಂಬುದ್ರ ಬಗ್ಗೆ ನಾವು ಇಲ್ಲಿ ಪೀಠಿಕೆಯಲ್ಲಿ ನೋಡಬೇಕಾಗುತ್ತೆ. ಮೂರು ಸಾಲು ಸಾಕಾಗುತ್ತೆ ಇದಕ್ಕೆ. ಇವರು ನಾಲ್ಕು ಸಾಲು ಮಾಡಿದ್ದಾರೆ, ಯಾಕಂದ್ರೆ ಹತ್ತು ಅಂಕ ಕೇಳಿದ್ದಾರೆ. ಅದರಿಂದ ನಮಗೆ ನೂರ ಐವತ್ತು ಪದಗಳ ಮಿತಿಯಲ್ಲಿ ಬರೀಬೇಕಾಗುತ್ತೆ. ಸೊ ನೇರವಾಗಿ ಇವರು ಶಿವಕೋಟಾಚಾರ್ಯ ವಡ್ಡಾರಾಧನೆ ಗದ್ಯ ಪ್ರಕಾರ ಹತ್ತೊಂಬತ್ತು ಕಥೆಗಳು ಇದನ್ನು ಹೇಳಬೇಕಾಗಿರೋ ಬೇಕಂತ ಏನಿಲ್ಲ. ಓಕೆ, ಸೊ ತುಂಬ ಸಾಮಾನ್ಯವಾಗಿ ಬರೆಯುವಂಥ ಆನ್ಸರಲ್ಲಿ ಆಲ್ಮೋಸ್ಟ್ ಏನು ಬರೀತಾರೆ ಅಂತ ಹೇಳಿದ್ರೆ ಇಷ್ಟೇ ಹಾಕಿರ್ತಾರೆ. ಪೀಠಿಕೆ ಸುಮಾರು ಜನ ಪೀಠಿಕೆ ನೋಡಿದ್ವಿ. ಅಲ್ಲಿ ಸುಕುಮಾರ ಸ್ವಾಮಿ ಕಥೆಯಲ್ಲಿ ಕೂಡ ಹಾಕಲ್ಲ, ಅವರು ಕೇವಲ ವಡ್ಡಾರಾಧನೆ ಕುರಿತೇ ಬರೀತಾರೆ. ಆದರೆ ಇವರು ವಡ್ಡಾರಾಧನೆ ಕುರಿತು ಹಿನ್ನೆಲೆ ನೀಡಿದ್ದಾರೆ. ಅದ್ರ ಜೊತೆಯಲ್ಲೂ ಕೂಡ ಸುಕುಮಾರ ಸ್ವಾಮಿ ಕಥೆಯಲ್ಲಿ ಬರುವಂಥ ನಾಗಶ್ರೀ ಪಾತ್ರ ಬಹುಮುಖ್ಯವಾದ ಉದ್ದೇಶ ಏನಂತೂ ಅದನ್ನು ಕೂಡ ಇಲ್ಲಿ ಅವರು ತಿಳಿಸಿದ್ದಾರೆ. It's good actually. So ಪೀಠಿಕೆ ಚೆನ್ನಾಗಿದೆ, ಆದರೂ ಕೂಡ ನಾನೇನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಇದು ಇನ್ನೂ ಕೂಡ ಕಡಿಮೆ ಪದಗಳಲ್ಲಿ ಇವರು ಬರಿಬೋದು ಆಗಿತ್ತು ಅಂತ ನನ್ನ ಹೇಳ್ತಾ ಇರುವಂಥದ್ದು. ಸೊ ಯಾವ ರೀತಿ ಬರಿಬೋದಾಗಿತ್ತು ಅಂತ ಹೇಳಿದ್ರೆ ನೇರವಾಗಿ ಶಿವಕೋಟಾಚಾರ್ಯ ವಿರಚಿತ ವಡ್ಡಾರಾಧನೆಯಲ್ಲಿ ಬರುವ ಸುಕುಮಾರ ಸ್ವಾಮಿ ಕಥೆಯಲ್ಲಿ ನಾಗಶ್ರೀ ಪಾತ್ರವು ಜೈನ ತತ್ವಗಳನ್ನು ಎಳೆ ಎಳೆಯಾಗಿ ಬಿಚ್ಚಿ ಸುಕುಮಾರನ ಯಾತ್ರೆಗೆ ನಾಂದಿ ಹಾಡುತ್ತದೆ. ಸೊ ಇಷ್ಟು ಬರೆದ್ರೆ ಸಾಕು. ಇದು ಮೂರು ಸಾಲಲ್ಲಿ ನಾವು ಕಂಪ್ಲೀಟ್ ಮಾಡಬಹುದು.
ಓಕೆ, ಸೊ ಈ ರೀತಿ ನಾವು ಪೀಠಿಕೆಯನ್ನು ರಚನೆ ಮಾಡ್ಬೋದು. ನಮಗೆ ಹತ್ತೊಂಬತ್ತು ಕತ್ತೆಗಳ ಗುಚ್ಛ ಅಂತ ನಾವು ಹೇಳಬೇಕಾಗಿಲ್ಲ, ಇದೊಂದು ಗದ್ಯ ಪ್ರಕಾರ ಅಂತ ಹೇಳಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ಅವ್ರು ಕೇಳಿದ್ದು ನೇರವಾಗಿ ಸುಕುಮಾರ ಸ್ವಾಮಿ ಕಥೆಯಲ್ಲಿ ಬರುವ ನಾಗಶ್ರೀ ಪಾತ್ರ. ಸೊ ನಮಗೆ ಸುಕುಮಾರ ಸ್ವಾಮಿ ಇದು ವಡ್ಡಾರಾಧನೆಯಲ್ಲಿ ಬರುವಂಥ ಕಥೆ ಅಂತ ಗೊತ್ತಾದರೆ ಸಾಕು ಅವರಿಗೆ. ಆಮೇಲೆ ಈ ಇದರಲ್ಲಿ ನಾಗಶ್ರೀ ಪಾತ್ರ ಬರುತ್ತೆ ಅಂತ ಗೊತ್ತು. ನಾಗಶ್ರೀ ಪಾತ್ರದಿಂದ ಮುಖ್ಯವಾಗಿ ಏನು ಹೇಳಲು ಹೊರಟಿದ್ದಾರೆ ಎಂಬುದು ಸೊ ನಾವು ಇಲ್ಲಿ ಇದೆ. ಇಷ್ಟು ಬರೆದು ಸಾಕು, ಪೀಠಿಗೆ ಚೆನ್ನಾಗಿರುತ್ತೆ. ಓಕೆ, ಸೊ ಪೀಠಿಗೆನ ರೆಡ್ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಇನ್ನಷ್ಟು ನಾವು ಚೆನ್ನಾಗಿ ಮಾಡ್ಬೋದು ಕನ್ಸೈಸ್ ಆಗಿ ಎಂಬುದ್ರ ಬಗ್ಗೆ ಇದೊಂದು ಉದಾಹರಣೆ ಹೇಳ್ಬೋದು. ಸೊ ಇದು ಆ್ಯಕ್ಚುಲಿ ಗುಡ್ ಪೀಠಿಕೆ, ಆದರೆ ನಾನು ಇನ್ನಷ್ಟು ರೆಡ್ಯೂಸ್ ಮಾಡೋಕ್ಕೆ ಇಲ್ಲಿ ಟ್ರೈ ಮಾಡಿ ಅಂಥದ್ದು. ಸೊ ಇದು ಕೂಡ ಅನವಶ್ಯಕ ಅಂತ ಹೇಳ್ತಾ ಇರೋದು. ನೆಕ್ಸ್ಟ್ ಮುಂದೆ ನೋಡೋಣ, ಇವ್ರು ಬಾಡಿ ಪಾರ್ಟಲ್ಲಿ ಯಾವ ರೀತಿ ಡೆವಲಪ್ ಮಾಡ್ಕೊಂಡು ಹೋಗಿದ್ದಾರೆ ಎಂಬುದು ನೋಡೋಣ ಇಲ್ಲಿ. ಸೊ ವಾಹಿಭೂತಿ ಬಗ್ಗೆ ಬರೆದಿದ್ದಾರೆ. ವಾಹಿಭೂತಿ ಗರ್ವಾಂಧತೆಯಿಂದ ಸೂರ್ಯಮಿತ್ರ ಯತಿಗಳನ್ನು ನಿಂದಿಸಿ ಅತ್ತಿಗೆಯನ್ನು ಒದೆದ ಕಾರಣಕ್ಕೆ ಅದೇ ಭವವಳಿಗೆ ಬೀಜವಾಗುತ್ತದೆ. ಮುಂದೆ ಹೇಲು ತಿನ್ನುವ ನಾಯಿಯಾಗಿ ಹಂದಿಯಾಗಿ ಕೊನೆಗೆ ಮಾದಿಗ ಮುಖ್ಯಸ್ಥನ ಮನೆಯಲ್ಲಿ ಕುರುಡಿ ಆಗಿ ಜನಿಸುತ್ತಾಳೆ. ಸೊ ಇವರು ಇಲ್ಲಿ ಹಿನ್ನೆಲೆಯನ್ನು ಹೇಳಿದ್ದಾರೆ. ಸೊ ಸುಕುಮಾರ ಸ್ವಾಮಿ ಕಥೆಯಲ್ಲಿ ಬರುವ ನಾಗಶ್ರೀ ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಪ್ರಶ್ನೆ ಇದೆ. ಆದರೆ ಇವರು ನಾಗಶ್ರೀಗೆ ಬರುವ ಆಗೋಕ್ಕಿಂತ ಮುಂಚೆ ಏನು ಪಾಪ ಕರ್ಮ ಏನು ಮಾಡಿದ್ಲು, ಯಾಕೆ ಅವಳು ನಾಗಶ್ರೀಯಾಗಿ ಹುಟ್ಟುತ್ತಾಳೆ ಎಂಬುದ್ರ ಬಗ್ಗೆ ಒಂದಿಷ್ಟು ಹಿನ್ನೆಲೆ ನೀಡಿದ್ದಾರೆ. ಸೊ ಓಕೆ, ಇದನ್ನು ಗುಡ್. ಆ್ಯಕ್ಚುಲಿ ಸುಮಾರು ಜನ ಈ ರೀತಿಯೂ ಬರೆಯಲ್ಲ, ಡೈರೆಕ್ಟಾಗಿ ವಡ್ಡಾರಾಧನೆ ಕುರಿತು ಅಥವಾ ಸುಕುಮಾರ ಸ್ವಾಮಿ ಕತೆ ಕುರಿತೇ ಬ ಬರಿಬಿಡ್ತಾರೆ. ಅಟ್ಲೀಸ್ಟ್ ಇವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ನಾಗಶ್ರೀಯ ಪಾತ್ರದ ಕುರಿತು ಇವರು ಅದರ ಹಿನ್ನೆಲೆಯನ್ನು ನೀಡಿದ್ದಾರೆ. ಓಕೆ, ಸೊ ಸಾಮಾನ್ಯವಾಗಿ ಇದು it's good. ಆದರೆ ಇಲ್ಲೂ ಕೂಡ ನಾವು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಓಕೆ, ಮುಂದಿನ ಪ್ಯಾರಾಗ್ರಾಫ್ ಒಂದು ಒಂದಿಷ್ಟು ಓದಿ ಹೇಳ್ತೀನಿ. ಅವಧಿ ಜ್ಞಾನದಿಂದ ಸೂರ್ಯಮಿತ್ರರ ಸಲಹೆಯಂತೆ ಧರ್ಮಶ್ರವಣಗೊಂಡು ಸೋಮಶರ್ಮನೆಂಬ ಪುರೋಹಿತನಿಗೆ ನಾಗಶ್ರೀಯಾಗಿ ಜನಿಸುತ್ತಾಳೆ. ಓಕೆ, ಇಲ್ಲಿ ಅವರು ನಾಗಶ್ರೀಯಾಗಿ ಜನಿಸುತ್ತಾಳೆ ಅಂತ ಹೇಳಿದ್ದಾರೆ. ಓಕೆ, ಸೊ ಇಲ್ಲಿಂದ ಇಷ್ಟು. ಸೊ ಮಿನಿಮಮ್ ಇದು ಏನಾದರೂ ಒಂದು ಫಿಫ್ಟಿ ವರ್ಡ್ಸ್ ಅಂತೂ ಇದ್ದೇ ಇರುತ್ತೆ. ಸೊ ನಮಗೆ ಇರೋ ಪದಗಳ ಮಿತಿ ಇರೋದು ನೂರ ಐವತ್ತು ಪದಗಳಿದೆ. ಹಿನ್ನೆಲೆನೇ ಐವತ್ತು ಪದಗಳಾದರೆ ನಮಗೆ ನೇರವಾಗಿ ಬಹುಮುಖ್ಯವಾಗಿ ಕೇಳಿರುವಂಥ ಪ್ರಶ್ನೆ ಏನಂತ ಹೇಳಿದ್ರೆ ಇಲ್ಲಿ ನಾಗಶ್ರೀ ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಇದೆ. ಆದರೆ ಇಲ್ಲಿ ನಾಗಶ್ರೀ ಹಿನ್ನೆಲೆನೇ ನಾವು ಫುಲ್ ಒಂದು ಪೇಜಸ್ಸಲ್ಲಿ ಸ್ವಲ್ಪ ಅದೇ ನೋಡ್ತಾ ಇದ್ವಿ. ಓಕೆ, ಸೊ ಸುಮಾರು ಜನ ಹಿಂಗೆ ಬರೆಯಲ್ಲ, ಇದು ಗುಡ್. ಆ್ಯಕ್ಚುಲಿ ಇದು ಒಳ್ಳೆ ಆನ್ಸರ್ ಪತ್ರಿಕೆ ಅಂತ ತಗೊಂಡಿದ್ದು. ಯಾಕಂತ ಹೇಳಿದ್ರೆ ಈ ಪ್ರಶ್ನೆಗೆ ಸುಮಾರು ಜನ ಕೂಡ ನಾಗಶ್ರೀ ಬಗ್ಗೆ ಬರೀದೆ ಬಿಟ್ಟು ಸುಕುಮಾರ ಸ್ವಾಮಿ ಕತೆ ಬಗ್ಗೆನೇ ಬರೀತಾರೆ. ಸೊ ಅದಕ್ಕೋಸ್ಕರ ಇವರು ಅಟ್ಲೀಸ್ಟ್ ಇವರು ಒಂದು ವಿಮರ್ಶೆ ಮಾಡಿದ್ದಾರೆ, ಆ ಪಾತ್ರದ ಹಿನ್ನೆಲೆ ನೀಡಿದ್ದಾರೆ. ಸೊ ಇದೊಂದು ಸಾಮಾನ್ಯ ಆನ್ಸರ್ಗಿಂತನೂ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ಆದರೆ ಇಲ್ಲಿ ಏನು ಮಾಡ್ಬೋದಾಗಿತ್ತು ಅಂತ ಹೇಳಿದ್ರೆ ಈ ರೀತಿಯ ಹಿನ್ನೆಲೆ ಎಲ್ಲ ನೀಡದೆ ಡೈರೆಕ್ಟಾಗಿ ಸೋಮಶರ್ಮನೆಂಬ ಬ್ರಾಹ್ಮಣಿಗೆ ನಾಗಶ್ರೀಯ ಆಗಿ ಜನಿಸಿ ಜೈನ ಯತಿಗಳ ನೀಡಿರುವಂತಹ ಆ ಅಣುವ್ರತಗಳನ್ನು ಸ್ವೀಕರಿಸಿ ತನ್ನ ತಂದೆಗೆ ಲೈಕ್ ತನ್ನ ತಂದೆಗೆ ಕೋಪ ಮಾಡುವಂತಹ ಪ್ರಸಂಗ ಇದು ಅಂತಲೂ ಸ್ಟಾರ್ಟ್ ಮಾಡ್ಬೋದಾಗಿತ್ತು. ಸೊ ಅದನ್ನ ಮುಖಾಂತರ ಹಂಗೆ ಡೆವಲಪ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಅಂದರೆ ಇಲ್ಲಿ ಬ್ರಾಹ್ಮಣ ಆದಂತಹ ಸೋಮಶರ್ಮ ಏನಿದ್ರಲ್ಲ, ಅವಳಿಗೆ ಅವನಿಗೆ ನಾಗಶ್ರೀಯಾಗಿ ಹುಟ್ಟೋದಿಲ್ಲಿ. ಓಕೆ, ಸೊ ಬ್ರಾಹ್ಮಣನ ಅಥವಾ ವೈದಿಕರ ಮನೆಯಲ್ಲಿ ಹುಟ್ಟಿದಂಥ ನಾಗಶ್ರೀಯು ಜೈನ ಯತಿಗಳಿಂದ ಪಂಚಾಣುವ್ರತಗಳನ್ನು ಸ್ವೀಕಾರ ಮಾಡ್ತಾಳೆ, ಅಣುವ್ರತಗಳನ್ನು ಸ್ವೀಕರಣೆ ಮಾಡ್ತಾಳೆ. ಸೊ ಇದಕ್ಕೋಸ್ಕರನೇ ಆ ಸೋಮಶರ್ಮ ಬ್ರಾಹ್ಮಣನಿಗೆ ಕೋಪ ಬರುತ್ತೆ. ಹ್ಮ್ ನಾವು ವೈದಿಕ ಧರ್ಮನ ಶ್ರೇಷ್ಠ ಅಂತ ಇಡೀ ಪ್ರಪಂಚನೇ ಹೇಳಬೇಕಾದಾಗ ಇವಳು ಯಾಕೆ ನನ್ನ ಮಗಳು ಈ ರೀತಿ ಮಾಡಿದ್ದಾಳೆ ಅಂತ ಅವನು ಕೋಪಗೊಂಡು ಇದನ್ನು ವಾಪಸ್ ಕೊಡೋಣ ಹೋಗೋಣ ಅನ್ನೋ ಪ್ರಸಂಗ ಇದೆ ಆ್ಯಕ್ಚುಲಿ. ಸೊ ಇಲ್ಲಿಂದ ನಮ್ಮ ಆನ್ಸರ್ ಸ್ಟಾರ್ಟ್ ಆಗಬೇಕು. ಓಕೆ, ಸೊ ಇಲ್ಲಿಂದ ನಮ್ಮ ಆನ್ಸರ್ ಸ್ಟಾರ್ಟ್ ಆದಾಗ ಆ ನಾಗಶ್ರೀ ಪಾತ್ರದಿಂದ ನಮಗೆ ಏನು ಗೊತ್ತಾಗುತ್ತೆ? ನಾಗಶ್ರೀ ಪಾತ್ರದಿಂದ ಇಲ್ಲಿ ನಮಗೆ ಜೈನ ಧರ್ಮದಲ್ಲಿ ಅಥವಾ ವೈದಿಕ ಧರ್ಮ ಇವೆರಡರ ಮಧ್ಯೆ ಒಂದು ಸಂಘರ್ಷ ಇತ್ತೇನೋ ಆಟ ಕಾಲದಲ್ಲಿ. ಓಕೆ, ಸೊ ಶ್ರೇಷ್ಠ ಕನಿಷ್ಠ ಎಂಬ ಬ್ರಾಹ್ಮಣಿಗೆ ಆದಂತಹ ಸೋಮಶರ್ಮ ಅಲ್ಲಿ ಬಲ್ಲಿ ಮಾತಾಡ್ತಾನೆ ಅವನ ಮಗಳ ಜೊತೆ. ಸೊ ನೀನು ಯಾಕೆ ಅವ್ರ ಹತ್ರ ತಗೊಂಡೆ, ನಮ್ಮದೇ ಶ್ರೇಷ್ಠವಾದಂತಹ ಧರ್ಮ, ಅಂಥದ್ರಲ್ಲಿ ನಾವು ಇನ್ನೊಬ್ಬರ ಹತ್ರ ಪ್ರಮಾಣ ವಚನ ಅಥವಾ ಬೇರೆಯನ್ನ ಸ್ವೀಕರಣೆ ಮಾಡೋದು ಎಷ್ಟು ಮಟ್ಟಿಗೆ ಇದು ಒಳ್ಳೆಯದು, ಲೈಕ್ ಎಷ್ಟು ಮಟ್ಟಿಗೆ ಇದು ಅಂತ ಪ್ರಶ್ನೆ ಮಾಡ್ತಾನೆ ತನ್ನ ಮಗಳಿಗೆ. ಅದಕ್ಕೋಸ್ಕರ ಬಾ ನೀನು ಹೋಗೋಣ, ಅದು ಯಾರ ಹತ್ರ ತಗೊಂಡಿದ್ಯೋ ಅಲ್ಲಿ ವಾಪಸ್ ಕೊಡೋಣ ಎಂಬ ಪ್ರಸಂಗ ಇದು. ಸೊ ನಮ್ಮ ಆನ್ಸರ್, ನಿಜವಾದ ಆನ್ಸರ್ ನಮ್ಗೆ ಸ್ಟಾರ್ಟ್ ಆಗಬೇಕಾಗಿದ್ದು ಇಲ್ಲಿಂದ. ಸೊ ಅವಾಗ ಏನಾಗುತ್ತೆ ಅಂತ ಹೇಳಿ ಮುಂದೆ ಇವ್ರು ಯಾವ ರೀತಿ ಬರೆದಿದ್ದಾರೆ ನೋಡೋಣ. ಓಕೆ, ನಾಗಶ್ರೀಗೆ ದತ್ತವಾದ ಪಂಚಾಣುವ್ರತಗಳನ್ನು ಹಿಂದೆ ಹಿಂತಿರುಗಿಸಲು ಹೋಗುವಾಗ ಸೊ ಉಪಕಥೆಗಳು ಬರುತ್ತೆ. ಹೌದು, it's correct. So ವಾಪಸ್ ಕೊಡಬೇಕು ಹೋದಾಗ ಇಲ್ಲಿ ಉಪಕಥೆಗಳು ಪ್ರಾಮುಖ್ಯತೆ. ಸೊ ನಮಗೆ ಇಲ್ಲಿ ನಾಗಶ್ರೀ ಪಾತ್ರದಿಂದ ನಮಗೆ ಉಪಕಥೆಗಳ ಪ್ರಾಮುಖ್ಯತೆ ಗೊತ್ತಾಗುತ್ತದೆ. ಸುಕುಮಾರ ಸ್ವಾಮಿ ಕಥೆಯಲ್ಲಿ ಬರೀ ಒಂದೇ ಕಥೆಯಲ್ಲ, ಅದರ ಕಥೆಯಲ್ಲಿ ಬರುವಂಥ ಹಲವಾರು ಉಪಕಥೆಗಳು ಏನೇನು ಹೇಳಲು ಹೊರಟಿದೆ ಎಂಬುದು ನಮಗೆ ನಾಗಶ್ರೀ ಪಾತ್ರದಿಂದ ಗೊತ್ತಾಗುತ್ತೆ. ಆ ಉಪಕಥೆಗಳ ಜೊತೆಯಲ್ಲಿ ಮುಖ್ಯ ಕಥೆಯಲ್ಲಿ ಸಮಾಜದ ಉಚ್ಚ ವ್ಯಕ್ತಿಗಳ ನಿರೂಪಣೆ ಅಂತ ಹೇಳಿದ್ದಾರೆ. ಸೊ ಇವರು ಉಪಕಥೆಗಳ ಬಗ್ಗೆ ಹೇಳಿದರೆ ಸೊ ಇಷ್ಟು ಇದ್ರು ಅನವಶ್ಯಕ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ಮತ್ತೆ ನಾವು ನಾಗಶ್ರೀ ಪಾತ್ರದ ಮೂಲಕ ನಾವು ಏನನ್ನು ತಿಳಿಯಲು ಹೊರಟಿದ್ದೇವೆ ಎಂಬುದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗುತ್ತೆ. ಆದರೆ ಇವರು ಉಪಕಥೆಗಳ ಬಗ್ಗೆ ಒಂದಿಷ್ಟು ಹೇಳಿದ್ದಾರೆ. ಹೌದು, ಉಪಕಥೆ ಮುಖ್ಯ, ಆದರೆ ಉಪಕಥೆಗಳಿಗಿಂತ ಬಹುಮುಖ್ಯವಾಗಿ ನಮಗಿಲ್ಲಿ ಈ ಪಂಚಾಣುವ್ರತಗಳ ಅಥವಾ ಜೈನ ತತ್ವಗಳ ತಾತ್ವಿಕತೆಗಳ ಬಗ್ಗೆ ನಾವು ಹೆಚ್ಚಿನ ಗಮನ ಕೊಡಿಸಬೇಕಾಗುತ್ತದೆ ಇಲ್ಲಿ. ಓಕೆ, ಸೊ ನಾಗಶ್ರೀ ಪಾತ್ರದಿಂದ ನಮಗೆ ಗೊತ್ತಾಗುವಂಥದ್ದು ಉಪಕಥೆಗಳ ಮೂಲಕ ನಾವು ಏನು ಮಾಡ್ಬೇಕಂತ ಹೇಳಿದ್ರೆ ಯಾವ್ಯಾವ ಉಪಕಥೆಗಳಲ್ಲಿ ಯಾವ್ಯಾವ ಅಣುವೃತ್ತಗಳ ಬಗ್ಗೆ ಬರುತ್ತೆ, ಅಪ ಅಪರಿಗ್ರಹ ಯಾವುದ್ರಲ್ಲಿ ಬರುತ್ತೆ, ಸತ್ಯ ಅಹಿಂಸೆ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಸೊ ಬ್ರಹ್ಮಚರ್ಯ ಆಗಿರ್ಬೋದು, ಇವೆಲ್ಲವೂ ಕೂಡ ಉಪಕಥೆಗಳ ಜೊತೆಯಲ್ಲಿ ನಾವು ಒಟ್ಟೊಟ್ಟಿಗೆ ಬರೆದಾಗ ನಮಗೆ ಇಲ್ಲಿ ಆ್ಯಕ್ಚುಲಿ ಆ ಪ್ರಶ್ನೆಯ ಬೇಡಿಕೆ ಏನಿದೆಯೋ ಅದರ ತಕ್ಕಂತೆ ನಾವು ಆನ್ಸರ್ ಬರಿತಾ ಇದೀವಿ ಅಂತ ಗೊತ್ತಾಗುತ್ತೆ. ಸೊ ಇದು it's good, but actually ಇನ್ನೂ ಒಂದಿಷ್ಟು ಚೆನ್ನಾಗಿ ಹೇಗೆ ಬರಿಬೋದು ಎಂಬುದ್ರ ಬಗ್ಗೆ ನಾನು ಹೇಳ್ತಾ ಇರುವಂಥದ್ದು ಇಲ್ಲಿ. ನೆಕ್ಸ್ಟ್ ನೋಡೋಣ.
ಜೊತೆಗೆ ಇಲ್ಲಿನ ಕತೆ ಸಾಗುವ ವೇಗ ಗಮನಿಸಿದರೆ ವೈದಿಕ ಜೈನ ಧರ್ಮಗಳ ತಿಕ್ಕಾಟನು. Yes, it's correct. Okay, so ಈ ರೀತಿ ನಮಗೆ ನಾಗಶ್ರೀ ಪಾತ್ರದಿಂದ ಏನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ ವೈದಿಕ ಮತ್ತು ಜೈನ ಧರ್ಮಗಳ ತಿಕ್ಕಾಟ ಇತ್ತು. ಸೊ ಇದನ್ನು ನಾವು ಮುಂಚೆನೇ ಹೇಳಿದಾಗ, ಸೊ ನೆಕ್ಸ್ಟು ಆ ತಿಕ್ಕಾಟ ಇದೆ, ತಿಕ್ಕಾಟದಿಂದನೇ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವರ ಬ್ರಾಹ್ಮಣದಂತ ಸೋಮಶರ್ಮ ತನ್ನ ಮಗಳಿಗೆ ವಾಪಸ್ಸು ನೀನು ಹಿಂತಿರುಗಿಸು ಅಂತ ಕರ್ಕೊಂಡು ಹೋಗ್ತಾ ಇರೋವಂಥದ್ದು ಇದು. ಸೊ ಅಲ್ಲಿಂದ ನಾವು ಆನ್ಸರ್ ಸ್ಟಾರ್ಟ್ ಆಗಬೇಕಾಗಿತ್ತು ಇದರಲ್ಲಿ. ನೆಕ್ಸ್ಟ್ ಇವರು ಇಲ್ಲಿಗೆ ಮುಗಿಸ್ಬಿಟ್ಟು ಲೈಕ್ ನೆಕ್ಸ್ಟ್ ಮುಂದೆ ನೋಡ್ಬೋದು. ಮುಂದೆ ನಾಗಶ್ರೀ ಸುಕುಮಾರ ಸ್ವಾಮಿಯಾಗಿ ಜನಿಸುವುದರಲ್ಲಿ ಜೈನ ಧರ್ಮದಲ್ಲಿ ಸ್ತ್ರೀ ಜನ್ಮದಲ್ಲಿ ಮೋಕ್ಷ ಸಾಧ್ಯವಿಲ್ಲ. ಓಕೆ, ಸೊ ಸ್ತ್ರೀ ವಾದ ನೆಲೆ ಅಥವಾ ಸ್ತ್ರೀ ಸಂವೇದನೆ ಅಂಶ ಇಲ್ಲಿ ಬರುತ್ತೆ. ನಾಗಶ್ರೀ ಆಗಿ ಹುಟ್ಟಿದ್ರಿಂದ ಅವಳಿಗೂ ಕೂಡ ಇಲ್ಲಿ ಮೋಕ್ಷವಿಲ್ಲ ಎಂಬುದನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಒಟ್ಟಾಗಿ ನೆಕ್ಸ್ಟ್ ಮುಂದಿನ ಜನ್ಮದಲ್ಲಿ ಅವಳು ಸುಕುಮಾರ ಸ್ವಾಮಿಯಾಗಿ ಹುಟ್ಟುತ್ತಾ ಲೈಕ್ ಹುಟ್ಟುತ್ತಾನೆ ಅಂತ ಇದೆ. ಓಕೆ, ಸೊ ಸ್ತ್ರೀಗೆ ಇಲ್ಲಿ ಮೋಕ್ಷವಿಲ್ಲ ಯಾವುದರಲ್ಲಿ ಜೈನ ಧರ್ಮ ಧರ್ಮದಲ್ಲಿ, ಅದನ್ನು ಸಹ ನಾವು ನಾಗಶ್ರೀ ಪಾತ್ರದಿಂದ ನೋಡಬಹುದು ಎಂಬುದು ಬಗ್ಗೆ ಇವರು ಮೆನ್ಷನ್ ಮಾಡಿದ್ದಾರೆ. ಓಕೆ, it's good. ಆದರೆ ಇದಕ್ಕಿಂತ ಮುಂಚೆ ಏನು ಅಂತ ಹೇಳಿದ್ರೆ ಕೊನೆಗೆ ಇಲ್ಲಿ ಸೋಮಶರ್ಮ ಬ್ರಾಹ್ಮಣ ಏನಾಗ್ತಾನೆ ಅಂತ ಹೇಳಿದ್ರೆ ಅವನು ವೈದಿಕ ಧರ್ಮದಲ್ಲಿ ಇದ್ರೂ ಕೂಡ ಜೈನ ಧರ್ಮದ ಎಲ್ಲ ತತ್ವಗಳನ್ನು ತಾತ್ವಿಕತೆಗಳನ್ನು ಅರ್ಥ ಮಾಡಿಕೊಂಡು ಕೊನೆಗೆ ಜೈನ ಧರ್ಮಕ್ಕೆ ಅಂದರೆ ಒಲವನ್ನು ತೋರಿಸ್ತಾನೆ, ಅಂದರೆ ಕನ್ವರ್ಟ್ ಆಗುವಂಥ ಸಾಧ್ಯತೆ ಕೂಡ ಇಲ್ಲಿ ಆ ಕವಿ ತೋರಿಸಿದ್ದಾನೆ. ಆ ಅಂಶ ನಾವು ಬರಿಬೇಕಾಗುತ್ತೆ ಇಲ್ಲಿ. ಸೊ ನಾಗಶ್ರೀ ಪಾತ್ರದಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅಧರ್ಮೀಯರು ಸಹ ಧರ್ಮೀಯರಾಗಬಹುದು ಎಂಬ ಅಂಶ ನಮಗೆ ನಾಗಶ್ರೀ ಪಾತ್ರದಿಂದ ಗೊತ್ತಾಗುತ್ತೆ. ಓಕೆ, ಸೊ ಇಲ್ಲಿ ಸೋಮಶರ್ಮನೆಂಬ ಬ್ರಾಹ್ಮಣ ಕೊನೆಗೆ ಜೈನ ಧರ್ಮವನ್ನು ಸ್ವೀಕರಣೆ ಮಾಡುವಂತಹ ಪ್ರಸಂಗ ಸಹ ನಮಗೆ ಈ ಪಾತ್ರದಲ್ಲಿ ಬರುತ್ತೆ. ಸೊ ಈ ಅಂಶ ನಾವು ಮೆನ್ಷನ್ ಮಾಡಬೇಕು. ಮುಖ್ಯವಾಗಿ ಪಂಚಾನುವ್ರತಗಳು ಬರುತ್ತೆ, ಧರ್ಮಗಳ ಸಂಘರ್ಷ ಇದೆ ಇಲ್ಲಿ, ಉಪಕಥೆಗಳ ಪ್ರಾಮುಖ್ಯತೆ ಇದೆ, ಕೊನೆಗೆ ಅಧರ್ಮಿನೂ ಸಹ ಧರ್ಮಿನಾಗ್ಬೋದು ಎಂಬ ಸಾಧ್ಯತೆ ಸಹ ಮಾಡ್ಕೊಂಡಿದ್ದಾರೆ. ಜೊತೆಯಲ್ಲಿ ಸ್ತ್ರೀ ಬಗ್ಗೆ ಕೊಟ್ಟಿದ್ದಾರೆ, ಸ್ತ್ರೀಗೆ ಮೋಕ್ಷ ಇಲ್ಲ ಅಂದ್ರೆ ಕೊಟ್ಟಿದ್ದಾರೆ. ಸೊ ಈ ಎಲ್ಲ ಅಂಶಗಳು ನಮಗೆ ಈ ಉತ್ತರದಲ್ಲಿ ಬರಬೇಕು. ನೆಕ್ಸ್ಟ್, ಹೀಗೆ ಕವಿ ನಿಸ್ಸಾರವಾದ ಧಾರ್ಮಿಕ ತತ್ವಗಳನ್ನು ನಾಗಶ್ರೀಯಂತಹ ಪಾತ್ರ ಸೃಷ್ಟಿ ಮೂಲಕ ಕಥೆಯೊಳಗೆ ಸಾಲಂಕೃತಗೊಳಿಸಿ ಸಹೃದಯತೆಗೆ ವೈದ್ಯವಾಗುವಂತೆ ಉಣಬಡಿಸಿದ್ದಾನೆ ಅಂತ ಇವರು ಉಪಸಂಹಾರ ಬರೆದಿದ್ದಾರೆ. Okay, so it is a good answer, but ಇದಕ್ಕಿಂತ ಇನ್ನೂ ಹೇಗೆ ಬರಿಬೋದು ಎಂಬುದ್ರ ಬಗ್ಗೆ ನಾನು ನಿಮಗೆ ಇವಾಗ ಈಗಾಗಲೇ ಇದರ ಚರ್ಚೆ ಮೂಲಕ ನಾವು ಆಲ್ರೆಡಿ ನೋಡಿದ್ದೀವಿ. ಸೊ ಪ್ರಶ್ನೆಯ ನೇರವಾಗಿ ಇನ್ನೂ ಕೂಡ ನಾವು ನಿರ್ದಿಷ್ಟವಾಗಿ ಬರೆದ್ರೆ ಇನ್ನೂ ಹೆಚ್ಚಿನ ಅಂಕಗಳಿಗೆ ಸಾಧ್ಯತೆ ಇದೆ ನಮಗೆ. ಆ್ಯಕ್ಚುಲಿ ಇವರು ಆನ್ಸರ್ ಬರೆದರೂ ಸಹ ಕಳೆದ ಸಲ ಮೇನ್ಸಲ್ಲಿ ಒಳ್ಳೆ ಅಂಕಗಳು ತಗೊಂಡಿದ್ರು, ಬಟ್ ಇನ್ನೂ ಹೆಚ್ಚಿನ ಅಂಕ ಯಾಕೆ ತಗೊಳಕ್ಕೆ ಸಾಧ್ಯವಾಗಿಲ್ಲ ಎಂಬುದನ್ನು ನಾವು ಈ ಆನ್ಸರ್ದಲ್ಲೇ ನೋಡ್ಬೋದು. ಓಕೆ, ಸೊ ಅವ್ರು ಇನ್ನೂ ಯಾವ ರೀತಿ ಬರೆದಿದ್ದರೆ ಇನ್ನೂ ಒಳ್ಳೆ ಅಂಕಗಳು ಅವ್ರಿಗೆ ಬರ್ತಾ ಇತ್ತು ಎಂಬುದು ಸಹ ನಾವು ಈ ಆನ್ಸರ್ ನೋಡ್ಬೋದು. ಓಕೆ, ಸೊ ಸುಮಾರು ಜನ ಆ್ಯಕ್ಚುಲಿ ಇಂಥ ಪ್ರಶ್ನೆಗಳಿಗೆ ಪ್ರಶ್ನೆಗಳಿಗೆ ಸರಿಯಾದ ರೀತಿಯ ಬೇಡಿಕೆಯನ್ನು ಅರ್ಥ ಮಾಡ್ಕೊಳ್ಳೋದನ್ನೇ ಅವರು ಬರೆಯೋಕೆ ಹೋಗ್ತಾರೆ. ಅಂಥ ಟೈಮಲ್ಲಿ ಬರೀ ಕತೆಗಳನ್ನೇ ಹೆಚ್ಚಾಗಿ ಫೋಕಸ್ ಆಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಬರೀ ವಡ್ಡಾರಾಧನೆ ಕುರಿತು ಬರೀತಾರೆ. ಸೊ ಇಲ್ಲಿ ನಾಗಶ್ರೀ ಪಾತ್ರ ಕುರಿತು ಅಂತ ಹೇಳಿದ್ರೆ ಅತಿಯಾದ ಹಿನ್ನೆಲೆ ಬೇಡ ನಮಗೆ, ನೇರವಾಗಿ ನಿರ್ದಿಷ್ಟವಾಗಿ ಏನಿದೆ ಅಂತ ಹೇಳಿದ್ರೆ ಈ ಪಾತ್ರದಿಂದ ನಮಗೆ ತಿಳಿಬೇಕಾಗಿರುವಂಥ ಅಂಶ ಏನಿದೆ ಅದನ್ನು ಬರೆದಾಗ ನಮಗೆ ಆರು ಅಂಕಗಳು ಸಿಕ್ಕೇ ಸಿಗುತ್ತೆ ಹತ್ತು ಹತ್ತಕ್ಕೆ. ಓಕೆ, ಸೊ ಈ ರೀತಿ ನಮ್ಮ ಆನ್ಸರ್ಗಳಿದ್ದಾಗ ನಮಗೆ ಒಳ್ಳೆ ಆನ್ಸರ್ಸ್ ಲೈಕ್ ಒಳ್ಳೆ ಅಂಕಗಳು ಸಿಕ್ಕೇ ಸಿಗುತ್ತೆ ಎಂಬುದು ನಾವು ಈ ಒಬ್ಬರ ನಮ್ಮ ವಿದ್ಯಾರ್ಥಿಯ ಪೇಪರಿಂದ ನಾವು ನೋಡ್ಬೋದು. ಓಕೆ, ಧನ್ಯವಾದಗಳು.